ನಮಸ್ತೆ ಸ್ನೇಹಿತರೆ, ನಮ್ಮ ಹೊಲದಲ್ಲಿ ಒಂದು ಬಾಳೆ ಗಿಡ ಬಿದ್ದಿದೆ. ಇದರಲ್ಲಿ ಒಂದು ಗೊನೆ ಇತ್ತು, ಅದು ಹಣ್ಣಾಗಲಿ ಅಂತ ಹಾಗೆ ಬಿಟ್ಟಿದ್ವಿ. ಈಗ ಅದು ಹಣ್ಣಾಗಿದೆ, ತೋರಿಸ್ತೀನಿ ಬರ್ರಿ. ನೋಡಿ, ಈ ಥರ ಹಣ್ಣಾಗಿದೆ ನೋಡಿ. ಇದರಿಂದ ಬಾಳೆಗೊನೆನ ಕಟ್ ಮಾಡಿದ್ವಿ. ಇದರಲ್ಲಿ ಇವಾಗ ಬಾಳೆ ದಿಂಡು ಸಿಗುತ್ತೆ. ಸೊ ಹಂಗಾಗಿ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಾಳೆ ದಿಂಡನ್ನ ತೆಗಿತಾ ಇದ್ದೇವೆ. ಈ ದಿಂಡನ್ನು ಕೂಡ ನಾವು ಉಪಯೋಗ ಮಾಡ್ಕೋಬೋದು. ಈ ಬಾಳೆ ದಿಂಡಿನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಕಿಡ್ನಿಯಲ್ಲಿ ಇರುವಂತಹ ಹಳ್ಳು ಕೂಡ ಹೋಗ್ತವೆ. ಇದೆಲ್ಲ ತೆಗಿಬೇಕು. ಈ ಮಧ್ಯದಲ್ಲಿ ಸಿಗುತ್ತೆ ಬಾಳೆ ದಿಂಡು, ಎಷ್ಟು ದಪ್ಪ ಬರಲ್ಲ. ಇದೆಲ್ಲ ಮೆತ್ತಗೆ ಬರೋಂಥ ತೆಗೆದು ಬಿಡಬೇಕು. ಲಾಸ್ಟಿಗೆ ಪದರ ಬಿಚ್ಚಕ್ಕೆ ಬರಲ್ಲ ನೋಡ್ರಿ, ಅದೇ ಬಾಳೆ ದಿಂಡು. ಅಷ್ಟು ದಪ್ಪಂದು ಕಡಿದ್ರೆ ಇಷ್ಟು ಬಾಳೆ ದಿಂಡು ಸಿಗುತ್ತೆ. ನೋಡಿ, ಅಷ್ಟು ದಪ್ಪಂದ್ರಲ್ಲಿ ನಾವು ತೆಗೆದ್ರೆ ಇಷ್ಟು ದಿಂಡು ಸಿಗುತ್ತೆ. ಇದನ್ನು ನಾವು ತಿನ್ನೋದ್ರಿಂದ ಕಿಡ್ನಿಯಲ್ಲೇ ಇರುವಂಥ ಹಳ್ಳುಗಳು ಇದಾಗುತ್ತೆ. ಆಮೇಲೆ ಕಿಡ್ನಿಗೆ ಏನಾದರೂ ಎಫೆಕ್ಟ್ ಆಗಿದ್ದರೂ ಕೂಡ ಅದು ಕ್ಯೂರ್ ಮಾಡುವಂಥ ಕೆಲಸ ಬಾಳೆದಿಂಡು ಮಾಡುತ್ತೆ. ಏನು ಡಿಫ್ರೆನ್ಸು ಅಂತಂದರೆ, ನ್ಯಾಚುರಲ್ ಆಗಿ ಬೆಳೆಯೋದಕ್ಕೂ ನಾವು ತಂದು ತಿನ್ನೋ ಹಣ್ಣಿಗೂ ಇರುವಂಥ ಟೇಸ್ಟೇ ಬೇರೆ ಇರುತ್ತೆ. ಇದು ಭಾಳಷ್ಟು ಚೆನ್ನಾಗಿದೆ.